ಕೊನೆಗಾರನ್ನ ಹೇಳ್ತಿದ್ದ ಕೊನೆ ನಿಮ್ದು ಈ ಸತಿ ಜಾಸ್ತಿ ಇದೆ ಅಂತ ಹೇಳಿ ಮರ ನಾವು ಕೊನೆ ತೆಗಿಬೇಕಾದ್ರೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಡಿಫ್ರೆನ್ಸ್ ಇದೆ ಕೊನೆ ತುಂಬಾ ಸೈಜ್ ಬಂದಿದೆ ಕೊನೆ ಕಾಯಿ ತು ನಾವು ಕಾಯಿನ ತೂಕ ಬಂದಿದೆ ಮತ್ತೇನಂದ್ರೆ ನಾವು ಅಡಿಕೆ ಒಣಗಿಸಿ ಮಾಡ್ತೀವಲ್ಲ ಅದರಲ್ಲೂ ತೂಕ ಜಾಸ್ತಿ ಇದೆ ತೂಕ ಜಾಸ್ತಿ ಜಾಸ್ತಿ ಇದೆ ಅಡಿಕೆ ತೂಕ ಜಾಸ್ತಿ ಇದೆ ಮತ್ ನಮಗೆ ಇದರಿಂದ ಹಾಕಿದ್ರಿಂದ ಎಫೆಕ್ಟ್ ಸೈಡ್ ಎಫೆಕ್ಟ್ ಏನೂ ಇಲ್ಲ ನಮ್ಮ ತೋಟಕ್ಕೆ ರೋಗ ಬರೋದಾಗಲಿ ಬೇರೆ ರೋಗಗಳು ಯಾವುದೂ ಇಲ್ಲ ಈಗ ಎಲೆ ರೋಗ ಅಂತ ಹೇಳಿ ಹೇಳ್ತಾ ಇದ್ದಾರೆ ನಮ್ಮ ಭಾಗದಲ್ಲಿ ನಮ್ಮ ತೋಟದಲ್ಲಿ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಎಲೆ ರೋಗ ಕಾಣಲಿಲ್ಲ ನಮ್ದು ಇದುವರೆಗೂ ಕಾಣಲಿಲ್ಲ ನಮಸ್ತೆ ಆತ್ಮೀಯ ರೈತ ಬಂದವರೇ ನನ್ನ ಹೆಸರು ಚೇತನ್ ಅಂತ ಹೇಳಿ ಕಿರಣ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವು ಇವತ್ತು ನಮ್ಮ ಮಲೆನಾಡಿನ ಭಾಗದ ತೀರ್ಥಹಳ್ಳಿ ತಾಲೂಕು ನುಣ್ಮೂರು ಗ್ರಾಮದಲ್ಲಿದ್ದೀವಿ ಇಲ್ಲಿ ಶ್ರೀಧರ್ ಭಟ್ ಅಡಿಕೆ ತೋಟದಲ್ಲಿದ್ದೀವಿ ಸತತವಾಗಿ ನಮ್ಮ ಕಿರಣ್ ಉತ್ಪನ್ನವನ್ನು ನಾಲ್ಕು ವರ್ಷಗಳಿಂದ ಬಳಕೆ ಮಾಡ್ತಾ ಇದ್ದಾರೆ ಈ ಬಗ್ಗೆ ನಾಲ್ಕು ವರ್ಷದಿಂದ ಅವರ ಅನುಭವ ಹೇಗಿದೆ ಮತ್ತು ರಿಸಲ್ಟ್ ಹೇಗಿದೆ ಎಂಬುದನ್ನು ಅವರ ಅನಿಸಿಕೆಗಳ ಮುಖಾಂತರ ಕೇಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಾಲ್ಕು ವರ್ಷದಿಂದ ಬಳಸ್ತಾ ಇದ್ದೀರಿ ಹೇಗಿದೆ ತೋಟ ಎಷ್ಟು ಎಕರೆ ಇರೋದು ಇದು ಇದು ಒಟ್ಟು ಮೂರು ನಾಲ್ಕು ಎಕರೆ ಒಟ್ಟು ತೋಟ ನಾಲ್ಕು ಎಕರೆ ತೋಟ ಎಷ್ಟು ಗಿಡಗಳು ಬರ್ತವೆ ನಾಲ್ಕು ಎಕರೆ ಅಂದರೆ ನಮ್ಮ ಭಾಗದಲ್ಲಿ ನಿಮ್ಮ ಲೆಕ್ಕ ನಾನ್ನೂರು ಗಿಡ ನಮ್ಮ ಭಾಗದಲ್ಲಿ ಎಂಟುನೂರು ಗಿಡ ಎಕರೆಗೆ ಬರುತ್ತೆ ಒಂದು ಎಕರೆ ಎಂಟುನೂರು ಗಿಡಗಳು ಬರುತ್ತೆ ಬರುತ್ತೆ ಎಂಟುನೂರು ಗಿಡ ಕಮ್ಮಿ ಇದೆ ಎಂಟುನೂರು ಗಿಡ ಇದೆ ನಾವೀಗ ಅಷ್ಟು ಪ್ಲಾಟಿಗೆ ಹಾಕಿದ್ದೀವಿ ನಾಲ್ಕು ವರ್ಷದಿಂದ ಹಾಕ್ತಿದ್ದೀವಿ ಚೆನ್ನಾಗಿತ್ತು ಶೃಂಗಾರ ಚೆನ್ನಾಗಿತ್ತು ಕೊನೆ ಚೆನ್ನಾಗಿತ್ತು ನಮ್ಮ ಭಾಗದಲ್ಲಿ ಮಳೆ ಜಾಸ್ತಿ ಆಗಿ ಮಳೆ ಕಡಿಮೆ ಕೊಳೆ ಬರಲಿಲ್ಲ ಮರ ಇದು ಅಂದಾಜು ಒಂದು ಐವತ್ತು ವರ್ಷ ತೊಗೊಳಿ ಕೆಲವರೆಲ್ಲ ಹೇಳ್ತಾರೆ ವರ್ಷ ಇಳುವರಿ ಕಮ್ಮಿ ಅಂತಾರೆ ನಿಮ್ಮ ಈ ಥರ ಇದೆ ಅಲ್ಲ ನಾವು ಕೃಷಿ ಮಾಡಿದ್ಮೇಲೆ ಡಿಪೆಂಡ್ ಆಗುತ್ತೆ ಕೃಷಿ ನಾವು ಅದಕ್ಕೆ ಏನು ಫುಡ್ ಕೊಡ್ಬೇಕು ಆ ಟೈಮಿಗೆ ಫುಡ್ ಕೊಟ್ಟರೆ ಅದು ಆಟೋಮ್ಯಾಟಿಕಲಿ ಮರ ಗಡ್ಸಾಗುತ್ತೆ ಗಡ್ಸಾಗಿದ್ದ ಮರ ಯಾವತ್ತೂ ಸಹಾಯ ನಮ್ಮ ನನ್ನ ಅನುಭವದ ಪ್ರಕಾರ ನಾನು ಜಮೀನು ಮಾಡ್ತಾ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಾನು ನಮ್ಮ ತೋಟ ನಮ್ಮ ತಂದೆ ಮಾಡ್ತಿದ್ರು ನಮ್ಮ ಅಜ್ಜ ಮಾಡ್ತಿದ್ರು ಈಗ ತಂದೆ ಆದ್ಮೇಲೆ ನಾನೇ ಮಾಡ್ತಾಯಿರೋದು ಮೂವತ್ತು ವರ್ಷದ ನಂತರ ಆಯ್ತು ನನ್ನ ಅನುಭವ ಈಗ ಐವತ್ತು ವರ್ಷ ಅರವತ್ತು ವರ್ಷ ತೋಟ ಇದೆ ಇದು ಚೆನ್ನಾಗಿದೆ ಮರ ಗಡ್ಸಾಗಿದೆ ಮರಗಳಿಗೆ ಏನೂ ತೊಂದರೆ ಆಗಲಿಲ್ಲ ಇವತ್ತನ ನಿಮ್ಮ ಪ್ರಾಡಕ್ಟ್ ಹಾಕಿದ್ಮೇಲೆ ಏನೂ ತೊಂದರೆ ಇಲ್ಲ ಕುಟಿಗೊಬ್ಬರ ಕುರಿಗೊಬ್ಬರ ಹಾಕ್ತಿದ್ವಿ ನಮ್ಮ ಕಣ್ಣಿಗೆ ಕಾಣುತ್ತೆ ಇದು ಕಣ್ಣಿಗೆ ಕಂಡು ಸತ್ಯ ಅದರಿಂದ ನಮ್ಗೆ ಉಪಯೋಗ ಆಗಿದೆ ಎಲ್ಲ ರೈತರಿಗೆ ಹೇಳೋದೇನೆಂದ್ರೆ ಇದನ್ನ ಪ್ರಾಡಕ್ಟ್ ಒಂದು ಸ್ವಲ್ಪ ಸ್ಯಾಂಪಲ್ ಒಂದು ಎಕರೆ ಹಾಕಿ ನೋಡಿ ಅದು ಬರಲಿಲ್ಲ ಅಂದರೆ ಬೇಡ ಕೈ ಬಿಟ್ಬಿಡಿ ಅದು ಬರುತ್ತೆ ಅಂತಂದ್ರೆ ಅದನ್ನ ಮುಂದುವರಿಸಿ ಅಂತಲೇ ಹೇಳೋದು ನಾನು ಸರ್ ನಾಲ್ಕು ವರ್ಷದಿಂದ ಬಳಸ್ತಾ ಇದ್ದೀರಿ ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನಿದೆ ನಮ್ಗೆ ವರ್ಷದ ವರ್ಷಕ್ಕೆ ಏಳು ಜಾಸ್ತಿ ಆಗ್ತಾ ಇದೆ ಒಂದು ವರ್ಷದ ವರ್ಷಕ್ಕೆ ಪ್ರತಿ ವರ್ಷ ಎರಡ್ ಎರಡು ಕ್ವಿಂಟಲ್ ರೈಸ್ ಆಗ್ತಿದೆ ಮತ್ತೆ ಮರಗಳು ತುಂಬಾ ಹಸಿರಾಗಿರುತ್ತೆ ಮತ್ತು ನಾವು ಇದ್ರ ಜೊತೆಗೆ ನಿಮ್ಮ ಪ್ರಾಡಕ್ಟ್ ಕೊಟ್ಟ ನಂತರ ಒಂದು ಹದಿನೈದು ದಿವಸ ಬಿಟ್ಟು ಸುಣ್ಣ ಕೊಡ್ತೀವಿ ಸುಣ್ಣದ ನೀರು ಕೊಡ್ತೀವಿ ನಮ್ದು ಕೊಟ್ಟಿಗೆ ತಗೊಳ್ಳೋದ್ ನೀರು ಸ್ಟ್ಯಾಂಕ್ ನೀರು ಸರಿ ನೀರು ಇದೆ ಅದನ್ನ ಬಿಡ್ತೀವಿ ಒನ್ ಟೈಮ್ ಸರಿ ಬಿಡ್ತೀವಿ ಮತ್ತೆ ಪಂಚಗವ್ಯ ಮಾಡಿ ಕೊಟ್ಟಿದ್ದೀನಿ ಹೌದಷ್ಟು ಮಾಡಲಿಲ್ಲ ಈ ವರ್ಷ ಮಾಡಿದ್ದೀನಿ ಒನ್ ಟೈಮ್ ಕೊಟ್ಟು ಈಗ ಸೆಕೆಂಡ್ ಟೈಮ್ ಇನ್ನು ಏಪ್ರಿಲ್ ಕೊಡಬೇಕು ವರ್ಷಕ್ಕೆ ಎಷ್ಟು ಟೈಮ್ ಕೊಡ್ತೀವಿ ನಮ್ಮ ಉತ್ಪನ್ನ ನಿಮ್ಮ ಉತ್ಪನ್ನ ವರ್ಷಕ್ಕೆ ಮೂರು ಟೈಮ್ ಸೆಪ್ಟೆಂಬರ್ ಜನವರಿ ಫೆಬ್ರವರಿ ಹಂಗೆ ಮತ್ತೆ ತಿರ್ಗಾ ಏಪ್ರಿಲ್ ಮೇ ಒಳಗೆ ಮೂರು ಟೈಮ್ ಟೈಮ್ ಕೊಡ್ತೀವಿ ಟೈಮ್ ಮಾಡ್ತೀವಿ ಬೋಡೋ ದ್ರಾವಣ ನಾಲ್ಕು ಟೈಮ್ ಹೊಡಿತೀವಿ ನಾವು ನಾಲ್ಕು ಟೈಮ್ ನಾಲ್ಕು ಟೈಮ್ ಮಾಡಿದ್ರೆ ನಮ್ಮ ಭಾಗದ ಮಲೆನಾಡು ಭಾಗದಲ್ಲಿ ಹೇಳೋದೇ ಬೇಡ ಕೊಳೆ ಇರುತ್ತೆ ಆ ಉದ್ದೇಶಕ್ಕೆ ನಾಲ್ಕು ಟೈಮ್ ಹೊಡಿತೀವಿ ಹೊಡೆದ್ರು ಕೂಡ ಕೊಳೆ ಬರುತ್ತೆ ಈ ತೋಟ ಇಷ್ಟೆಲ್ಲ ಚೆನ್ನಾಗಿದೆ ಅಕ್ಕಪಕ್ಕ ರೈತರಲ್ಲಿ ಏನು ಹೇಳ್ತಿದ್ದಾರೆ ಅಕ್ಕಪಕ್ಕ ರೈತರ ನಮ್ದು ನಮ್ಮ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪಂಗೆ ಎರಡೇ ಟೈಮ್ ಹಾಕಿಸಿದ್ದು ಅವ್ರದ್ದು ಈ ಸತಿ ಹತ್ತು ಚೀಲ ಅಡಕೆ ಜಾಸ್ತಿ ಆಗಿ ಅವ್ರ ಬಾಯಿಂದನೇ ಬಂದಿದೆ ಎಂಟು ಕ್ವಿಂಟಲ್ ಜಾಸ್ತಿ ಬಂದಿದೆ ಯಾಕೆಂದ್ರೆ ಅವರು ಹಾಕಿರ್ಲಿಲ್ಲ ನಾನು ಹಾಕಿದ ನಂತರ ನೋಡ್ಬಿಟ್ಟು ನಾನೇ ಅವ್ರಿಗೆ ಸಾಂಪಲ್ ಹಾಕಿ ನೀವು ಅಂತ ಕೊಡ್ಸಿದ್ದು ಅವ್ರಿಗೆ ಚೆನ್ನಾಗಾಗಿದೆ ಈ ವರ್ಷ ಅಷ್ಟು ಪ್ಲಾಟಿಗೆ ಹಾಕಿದಾರ ಗಿಡಗಳಿಗೆ ಹಾಕಿದಾರ ಸುಮಾರು ರೈತರು ನಿಮ್ಮ ತೋಟಕ್ಕೆ ಬಂದ್ ವಿಸಿಟ್ ಮಾಡಿ ಅವರೆಲ್ಲ ಅನಿಸಿಕೆ ಏನಿದೆ ಅವ್ರು ಚೆನ್ನಾಗಿದೆ ಏನ್ ಹಾಕಿದೆ ಅಂತ ಕೇಳಿದಾರೆ ನಾನು ಹೇಳಿದೀನಿ ಕೆರಾನ್ ಲಿಮಿಟೆಡ್ ಆರ್ಗಾನಿಕ್ ಪ್ರಾಡಕ್ಟ್ ಹಾಕಿದ್ದೀನಿ ಆರ್ಗಾನಿಕ್ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ ಅವರು ಹಾಕಿ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ಮೇಲೆ ನನಗೆ ಏನು ಚೆನ್ನಾಗಿದೆ ತೋಟ ಹಸರಾಗಿದೆ ಹಸಿರಾಗಿದೆ ಕೂಡ ನಮ್ಮ ತೋಟ ಈ ಕಂಡೀಷನ್ ಇರಲಿಲ್ಲ ಮುಂಚೆ ಇದು ಹಾಕಿದ್ಮೇಲೆ ಕಂಡೀಷನ್ ಚೆನ್ನಾಗಿದೆ ವರ್ತು ಫುಲ್ ಆಗಿದೆ ಮತ್ತು ರೇಟ್ ಏನು ತುಂಬಾ ಡಿಫ್ರೆನ್ಸ್ ನಮಗೆ ಬೇರೆ ಕೆಲಸ ಕೊಟ್ಟಿಗೆ ಒಬ್ಬರ ಹಾಕಿದ್ರೆ ತುಂಬಾ ರೇಟ್ ಆಗುತ್ತೆ ಏನು ಏನು ವರ್ಷಕ್ಕೆ ಖರ್ಚು ಮಾಡ್ತೀರಿ ಈ ಪ್ರಾಡಕ್ಟ್ ಅಲ್ಲ ಈ ಪ್ರಾಡಕ್ಟ್ ಅಲ್ಲಿ ನನಗೆ ಒಂದು ವರ್ಷಕ್ಕೆ ಒಂದೂವರೆ ಲಕ್ಷ ಲಕ್ಷ ಇನ್ಕಮ್ ಇದೆ ಒಂದರ ಲಕ್ಷಕ್ಕೆ ನಮ್ಗೆ ಹಾಕಿದ್ದು ಬಂಡವಾಳ ಬಂದೇ ಬರೋಲ್ಲ ಬಂದೇ ಬರುತ್ತೆ ಒಂದು ಲಕ್ಷಕ್ಕೆ ಮೂರು ಲಕ್ಷ ಬರುತ್ತೆ ಬೇರೆ ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಬೇರೆ ರೈತರಿಗೆಲ್ಲ ಇದನ್ನ ಹಾಕಬೇಕು ಅಂತ ನಾವು ಹೇಳೋದು ಇನ್ನು ಅವ್ರವರಿಗೆ ಅವ್ರಿತ್ತೆ ಅವರು ಯಾಕಂದ್ರೆ ಬಂದು ನೋಡಿಬಿಟ್ಟು ಹಾಕಬೇಕು ಬಂದು ನೋಡಿ ನಮ್ಮ ಪ್ಲಾಟ್ ನೋಡಿ ಹೇಗಿದೆ ಏನಿದೆ ಅಂತೇಳಿ ಕೊನೆ ಕೊನೆಯ ಸಂದರ್ಭದಲ್ಲೂ ಕರ್ಕೊಂಬಂದು ತೋರಿಸಿದ್ದೇವೆ ಕೊನೆ ಚೆನ್ನಾಗಿದೆ ಅಂತಲೇ ಹೇಳಿದ್ದಾರೆ ನಮ್ಮ ಕೊನೆಯ ತೆಗೆಯೋನು ಹೇಳಿದ ಆದಷ್ಟುಗಿಂತ ವ್ಯವಸ್ಥೆ ಚೆನ್ನಾಗಿದೆ ಅಂತಲೇ ಹೇಳಿದರು ಸರ್ ಈಗ ಸುತ್ತಮುತ್ತ ನಿಮ್ಮ ಭಾಗದಲ್ಲಿ ಪೂರ್ತಿ ತೋಟ ಇದೆ ಅವರೆಲ್ಲ ತೋಟದಕ್ಕಿಂತ ನಿಮ್ಮ ಭಾಗದಲ್ಲಿ ಸ್ವಲ್ಪ ಕೊನೆ ಹೆಚ್ಚು ಅನಿಸ್ತಿಲ್ವ ನಿಮ್ಮ ತೋಟ ಜಾಸ್ತಿ ಇದೆ ಕೊನೆ ಜಾಸ್ತಿ ಇದೆ ಯಾಕೆ ನಾವು ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರಿಂದ ನಮ್ಗೆ ಜಾಸ್ತಿ ಬಂದಿದೆ ಬೇರೆ ಏನು ಪ್ರಾಡಕ್ಟ್ ಹಾಕಿಲ್ಲ ನಾವು ಕೆಮಿಕಲ್ ಆಗಲಿ ಯಾವ ಕೆಮಿಕಲ್ ಯೂಸ್ ಮಾಡಿಲ್ಲ ಇದಕ್ಕೆ ಏನಂದ್ರೆ ಜೀರೋ ಜೀರೋ ಫಿಫ್ಟ್ ಪೊಟ್ಯಾಷಿಯಮ್ಸ್ ನಮ್ಮ ಮಣ್ಣಿಗೆ ಬೇಕು ಅದನ್ನು ಕೊಟ್ಟಿದ್ದೀವಿ ಅಷ್ಟು ಬಿಟ್ಟರೆ ಈ ಲಿಕ್ವಿಡ್ ಜೊತೆಗೆ ಮಿಕ್ಸ್ ಮಾಡ್ಕೊಟ್ಟಿದ್ವಿ ಮತ್ತೆ ಬೇರೆ ಯಾವುದು ಕೆಮಿಕಲ್ ಆಗಲಿ ಬೇರೆ ಏನಿಲ್ಲ ನಾವು ಪಂಚಗವಿ ಮಾಡಿದೀವಿ ಅದನ್ನ ಹಾಕ್ತಿವಿ ಅಷ್ಟೇ ಮತ್ತೆ ಬೇರೆ ಏನಿಲ್ಲ ಒಟ್ಟು ನಮ್ಮ ಕೆರೆ ಉತ್ಪನ್ನವನ್ನು ಉಪಯೋಗಿಸಿದ ನಂತರ ನೀವು ತೃಪ್ತಿ ಇದ್ದೀರಿ ಹೌದು ತುಂಬಾ ರಿಸಲ್ಟ್ ಇದೆ ನಮ್ಮ ಬೇರೆ ಹೇಳೋಕೆ ಇಷ್ಟ ಇದೆ ಬೇರೆ ರೈತರಿಗೆ ಹಾಕಿತ್ತು ನಾನು ಹೇಳ್ತೀನಿ ಅವ್ರಿಗೆ ಇನ್ನು ಅವ್ರಿಗೆ ಬೇಕೇ ಬೇಕು ಅಂತ ಹೇಳಿ ಕೆಲವರು ಏನು ಹೇಳ್ತಾರೆ ಅಂದರೆ ನೀನ್ ಬೇರೆ ಏನೋ ಕೊಟ್ಟಿದ್ದೀನಿ ಅಂತಾರೆ ಅದಕ್ಕೆ ನೀವು ಬಂದು ನೋಡ್ಬಿಟ್ಟು ಆಮೇಲೆ ಬೇಕಾದ್ರೂ ಸ್ಯಾಂಪಲ್ ಹಾಕಿ ಅಂತ ಹೇಳದ್ ಒಂದು ಎಕರೆ ಹಾಕಿ ನೀವು ಅದು ಅನುಭವ ಬಂದು ನಿಮ್ಗೆ ಕೊನೆ ಜಾಸ್ತಿ ಬಂದಿದೆ ಅಂತ ಮುಂದುವರಿಸಿ ಇಲ್ಲ ಅಂದ್ರೆ ಬೇಡ ಯಾಕಂದ್ರೆ ಯಾರೋ ಹೇಳ್ತಾರೆ ಅಂತ ಹೇಳಿ ಪುಸ್ತಕದ ಬದ್ನೇಕಾಯ್ ಓದಕ್ಕೆ ಬರಲ್ಲ ಮಾಡಿ ಕೃಷಿ ಮಾಡಿದ್ರೆ ಮಾತ್ರ ಅದ್ರ ಬಗ್ಗೆ ಅನುಭವ ಜಾಸ್ತಿ ಆಗುತ್ತೆ ಅಲ್ವಾ ಈಗ ಟೋಟಲಿ ನಿಮಗೆ ಇದರಲ್ಲಿ ಖುಷಿ ಖುಷಿ ಇದೆ ಹೌದು ಹೌದು ಓಕೆ ಸರ್ ನಮಸ್ತೆ ನಮಸ್ತೆ ಆತ್ಮೀಯ ರೈತ ಬಂದವರೇ ಈಗ ಶ್ರೀಧರ್ ಅವರು ತಮ್ಮ ಅನಿಸಿಕೆಗಳನ್ನು ತುಂಬಾ ಸೊಗಸಾಗಿ ವರ್ಣಿಸಿದ್ದಾರೆ ಈ ತೋಟ ತೀರ್ಥಹಳ್ಳಿಯಿಂದ ಹದಿನಾರು ಕಿಲೋಮೀಟರ್ ದೂರ ಇದೆ ಈ ತೋಟಕ್ಕೆ ನೀವು ಬಂದು ವಿಸಿಟ್ ಮಾಡ್ಬೋದು ಹಾಗೆ ಶ್ರೀಧರ್ ಸರ್ ಅವರ ನಂಬರ್ ಕೂಡ ನಾವು ಡಿಸ್ಪ್ಲೇಯಲ್ಲಿ ಶೋ ಮಾಡಿರ್ತೀವಿ ಅವರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತು ಆಡ್ಬೋದು ನೀವು ನಮ್ಮ ಉತ್ಪನ್ನವನ್ನು ಉಪಯೋಗಿಸಿ ಹೆಚ್ಚು ಇಳುವರಿ ಪಡೆಯಿರಿ ಅಂತ ಹೇಳ್ತೀವಿ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತೀವಿ ನಮಸ್ಕಾರ